ಸಂಡೂರಿನಲ್ಲಿ ದಲಿತ ಸಂಘಟನೆ ಮೂಲ ಸೌಲಭ್ಯಗಳ ಕೊರತೆಯನ್ನು ಸರಿಪಡಿಸಲು ಪುರಸಭೆಯ ವಿರುದ್ಧ ಧರಣಿ ನಡೆಸಿತು. ದಲಿತ ಸೇನೆ ಸಂಘಟನೆಯ ಅಧ್ಯಕ್ಷ ರಾಜೇಶ್ ಮಾತನಾಡಿ, ಪುರಸಭೆ ವ್ಯಾಪ್ತಿಯಲ್ಲಿ ಬೆಲೆ ನೀಡದ ಮುಖ್ಯ ಸಮಸ್ಯೆಗಳು ಜನರ ಬದುಕಿಗೆ ಅಡಚಣೆಯಾಗುತ್ತವೆ. ಫಾರಂ 3 ನೀಡುವಲ್ಲಿ ವಿಳಂಬ ಮಾಡಲಾಗುತ್ತಿದೆ. ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಲ್ಪಡುವುದಿಲ್ಲ. ರಸ್ತೆಗಳು ಹಾಳಾಗಿವೆ ಮತ್ತು ಗ್ರಂಥಾಲಯದ ಅಲಭ್ಯತೆ ಕೂಡ ಸಾರ್ವಜನಿಕರಿಗೆ ತೊಂದರೆ ಉಂಟು ಮಾಡುತ್ತಿದೆ ಎಂದು ಆರೋಪಿಸಿದರು.
ನ್ಯಾಯ ಬೇಕು, ನ್ಯಾಯ ಬೇಕು. ಗರ್ಭಿಣಿಗೆ ಮಹಿಳೆಯರಿಗೆ ಸ್ಕ್ಯಾನಿಂಗ್ ಸೆಂಟರ್ ಒದಗಿಸಿದ ಪುರಸಭಾ ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಗರ್ಭಿಣಿ ಮಹಿಳೆಯರಿಗೆ ಸ್ಕ್ಯಾನಿಂಗ್ ಸೆಂಟರ್ ಒದಗಿಸಿದ ಪುರಸಭಾ ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. 15 ದಿನಕ್ಕೊಮ್ಮೆ ನೀರು ಪೂರೈಸುವ ಮುಖ್ಯಾಧಿಕಾರಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ನಾಮಕಾವಸ್ಥೆಗೆ ಇರುವ ಆರ್‌ಒ ಪ್ಲಾಂಟ್ಗಳನ್ನು ಒದಗಿಸುವ ಮುಖ್ಯಾಧಿಕಾರಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಮುಖ್ಯಾಧಿಕಾರಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ನಗರದ ವಾರ್ಡ್ಗಳಲ್ಲಿ ಸುಸಜ್ಜಿತ ನೀರಿನ ಘಟಕ ಒದಗಿಸದ ಮುಖ್ಯಾಧಿಕಾರಿಗೆ ಹೇಳಿ ಧಿಕ್ಕಾರ.
ಧರಣಿ ಸಂದರ್ಭ ಪುರಸಭೆ ಅಧ್ಯಕ್ಷ ಸಿರಾಜ್ ಹುಸೇನ್ ಮಾತನಾಡಿ, ಸಂಡೂರಿನ ಜನತೆ ಯಾವುದೇ ಭಯವಿಲ್ಲದೆ ತಮ್ಮ ಸಮಸ್ಯೆಗಳನ್ನು ಮುಕ್ತವಾಗಿ ನಮ್ಮ ಬಳಿ ಹೇಳಬಹುದು. ಯಾವುದೇ ಸಮಸ್ಯೆ ಬಗೆಹರಿಸಲು ಪುರಸಭೆ ಸಂಪೂರ್ಣ ಸಿದ್ಧವಾಗಿದೆ. ದಲಿತ ಸಂಘಟನೆಯ ಅರ್ಜಿಗಳನ್ನು ನ್ಯಾಯಯುತವಾಗಿ ಪರಿಹರಿಸಲು ನಾವು ಬದ್ಧರಿದ್ದೇವೆ ಎಂದು ಹೇಳಿದರು. ಧರಣಿ ಮತ್ತು ಅಧ್ಯಕ್ಷರ ಭರವಸೆ ಸಂಡೂರಿನ ಸಾರ್ವಜನಿಕರಲ್ಲಿ ನಿರೀಕ್ಷೆ ಹೆಚ್ಚಿಸಿದೆ. ಜನರ ಬವಣೆಗಳಿಗೆ ನ್ಯಾಯ ದೊರೆಯಲು ಸರ್ಕಾರ ಮತ್ತು ಸ್ಥಳೀಯ ಆಡಳಿತ ಸ್ಪಂದಿಸಬೇಕಾಗಿದೆ.
ಅಧ್ಯಕ್ಷರೇ, ಈಗ ದಲಿತ ಸೇನೆ ಇವರು ಹೋರಾಟ ಮಾಡ್ತಾ ಇದ್ದಾರೆ. ಸಂಡೂರು ಓವರ್ ಆಲ್ ಆಗಿ ಮೂಲಭೂತ ಸೌಕರ್ಯ ಇಲ್ಲ, ಫಾರಂ 3 ಇಲ್ಲ, ಸರಿಯಾದ ರೀತಿ ರಸ್ತೆ ಇಲ್ಲ, ಆಮೇಲೆ ನೀರಿಲ್ಲ, ಕರೆಂಟ್ ಬೆಳಕಿಲ್ಲ ಅಂತಂದೇಳಿ ಸಾಂಕೇತಿಕವಾಗಿ ಧರಣಿ ಮಾಡ್ತಿದ್ದಾರೆ. ಈ ರೀತಿ ಅವರ ಮೂಲಭೂತ ಸೌಕರ್ಯಗಳು ಬೇಕಂತ ಹೇಳ್ತಿದ್ದಾರೆ. ಅದಕ್ಕೆ ತಾವೇನು ಹೇಳ್ತೀರಿ?
ಆಕ್ಚುಲಿ ಅವರು ಹೋರಾಟ ಹಮ್ಮಿಕೊಂಡಿದ್ದಾರಲ್ಲ, ಅದಕ್ಕಿಂತ ಮುಂಚೆನೆ ನಾವು 24, 3ನೇ ತಾರೀಕಿಗೆ ಸಾರ್ವಜನಿಕರು ಎಲ್ಲರೂ ಏನೋ ಕುಂದು ಕೊರತೆ ಇದ್ರು ಕೂಡ MP ಅವರ, MLA ಅವರ ಸಮ್ಮುಖದಲ್ಲಿ AC ಅವರು ಕೂಡ ಬರ್ತಾರೆ. ಅವತ್ತಿನ ಆಹ್ವಾನ ಮಾಡಿದ್ವಿ. ಅವತ್ತು ಏನೇ ಇರಲಿ, ಈ 23 ಸಮಸ್ಯೆಗಳು ಏನಿದಾವಲ್ಲ, ಅವತ್ತು ಪರಿಹಾರ ಕೊಡ್ಬೇಕು ಅವರಿಗೆ. ಅದಕ್ಕೆ ಪರಿಹಾರ ಹುಡುಕ್ಬೇಕಂತೇಳಿ ನಾವು ನಮ್ಮ ಸದಸ್ಯರು, ಉಪಾಧ್ಯಕ್ಷರು, ಅವ್ರ ಜೊತೆಗೆ MLA ಸಾಹೇಬರು, MP ಸಾಹೇಬರು ಅವ್ರ ಸಮ್ಮುಖದಲ್ಲಿ 23ನೇ ತಾರೀಕು ನಾವು ಒಂದು ಆಲ್ರೆಡಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದ್ರದ್ದು ಇನ್ ಬಿಟ್ವೀನ್ ಇವ್ರು ತಗೊಂಡಿದ್ದಾರೆ. ಅದಕ್ಕೆ ನಾವು ಅವ್ರದ್ದು ಏನು ಸಮಸ್ಯೆಗಳಿದಾವೆ ಅದಕ್ಕೆ ಪರಿಗಣನೆಗೆ ತಗೊಂಡು ಏನು ಕಾನೂನುಬದ್ಧವಾಗಿ ಏನು ಕೆಲಸ ಮಾಡಿಕೊಡ್ಬೇಕು ಅದಕ್ಕೆ ನಾವು ಮಾಡಿಕೊಡ್ತೀವಿ.
ಅವ್ರು ಹೇಳ್ತಿದ್ದಾರೆ, ಒಂದು ಫಾರಂ 3 ಕೊಡೋಕೆ 90 ದಿನ ಬೇಕು ತೊಗೊಳ್ತಿದ್ದಾರೆ. ಇವತ್ತು ಸಾರ್ವಜನಿಕರು ಎಲ್ಲಿ ಹೋಗ್ಬೇಕು ಅಂತ ಕೇಳ್ತಿದ್ದಾರೆ.
ಅವರು ಹೇಳ್ತಿರೋದು ಏನಿದೆ, ಕೆಲವು ವಿಷಯ ಇರ್ಬೋದು, ಬಟ್ ನಮ್ಮ ಗಮನದಲ್ಲಿ ಬಂದಿರೋವು ಏನಿದೆ, ನಾವು ಚೀಫ್ ಆಫೀಸರ್ಗೆ ಹೇಳಿದೀವಿ ಆಲ್ರೆಡಿ. ಅವರು ಅದಕ್ಕೆ ಲಾಸ್ಟ್ ವೀಕ್ ಕೂಡ ಫಾಲೋ ಅಪ್ ಮಾಡಿದ್ದಾರೆ. ಅಂತ ಯಾವ ಗಮನಕ್ಕೆ ಬಂದಿಲ್ಲ, ನನ್ನ ಗಮನಕ್ಕೆ ತಗೊಂಡ್ ಬರ್ರಿ ಅಂತ ಹೇಳಿದ್ರು ಅವರಿಗೆ. ಪ್ರಾಮಾಣಿಕವಾಗಿ ಅವ್ರಿಗೆ ಏನ್ ಬೇಕಾದೂ ಎಲ್ಲ ನಾವು ಮಾಡಿಕೊಡ್ತೀವಿ.
ಈ ಕುರುಮಟ್ಟಿ ಜಾಗದಲ್ಲಿ ಯಾರಾದರೂ ಸತ್ತರೆ ಆ ಹೆಣ ತಗೊಂಡು ಹೋಗಕ್ಕೆ ರಸ್ತೆ ಇಲ್ಲ ಅಂತ ಹೇಳ್ತಿದ್ದಾರೆ.
ಕುರುಮಟ್ಟಿದೇನಿದೆ ಈಗ ಸಪ್ರೇಟ್ ಆಗಿ ಅಲ್ಲಿ ಸರ್ವೆ ನಂಬರ್ 138 ಅಂಡ್ 139, 139 ನಮ್ಮ ಸಂತೋಷ್ ಲಾಡ್ ಸಾಹೇಬರು ಅದು 1 ಎಕರೆ ಇತ್ತು ಚಿಲ್ಲರ, ಅದು ತಗೊಂಡು ಅವ್ರು ಕೆಲವು ಪಟ್ಟಗಳು ಕೊಟ್ಟಿದ್ದಾರೆ, ಆಗಿದೆ. ಅದು 138 ಸರ್ವೆ ನಂಬರ್ ಏನಾಗಿದೆ, ಅದು ಆಕ್ಚುಲಿ ಅದು AC court ಅಲ್ಲಿ ಈಗ ಪ್ರೆಸೆಂಟ್ ಇದೆ. ಅದು ಕಾನೂನು ತೊಡಕುಗಳಿದಾವೆ ಅದಕ್ಕೆ. ಅದು ಸಾರ್ವಜನಿಕವಾಗಿ ನಾವು ಏನ್ ಪ್ರಯತ್ನ ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ. ಬಟ್ ಅದು ಲೀಗಲ್ ಆಗಿ ಅಲ್ಲಿ ಪ್ರಾಬ್ಲಮ್ ಇರೋದ್ರಿಂದ ಅಲ್ಲಿ ಕೆಲವು ಫಾರ್ಮ್ 3 ಇಶ್ಯೂ ಇದೆ, ರೋಡು ಅದು ಗುಡ್ಡ ಪ್ರದೇಶ ಇರೋದ್ರಿಂದ ಸ್ವಲ್ಪ ರೋಡ್ ಆಗಲಿ ಸ್ವಲ್ಪ ಡ್ರೈನೇಜ್ ಆಗಲಿ ಅಲ್ಲಿ ಒಂದು ತೊಂದರೆ ಆಗ್ತದೆ. ಇದು ನಮ್ಮ ಶಾಸಕರ ಗಮನಕ್ಕೆ ಕೂಡ ಅವರು ಬಹಳ ಸೀರಿಯಸ್ ಆಗಿ ಇದು ತಗೊಂಡಿದ್ದಾರೆ. MP ಸಾಹೇಬರು ಕೂಡ ಇದ್ರ ಬಗ್ಗೆ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಅದಕ್ಕೆ ಏನ್ ಪ್ರಾಮಾಣಿಕವಾಗಿ ಕಾನೂನು ರೀತಿಯಿಂದ ಏನ್ ಅವರು ಸಲಹೆ ತಗೊಂಡು ನಾವು ಕೂಡ ಏನ್ ಪ್ರಯತ್ನ ಮಾಡಿ ಮುನ್ಸಿಪಾಲಿಟಿ ಕಡೆಯಿಂದ ಮಾಡ್ಬಿಟ್ಟು ಅದಕ್ಕೆ ಪರಿಹಾರ ಹುಡ್ಕ ಪ್ರಯತ್ನ ನಾವು ಮಾಡ್ತೀವಿ.
ಹೆಣ್ಮಕ್ಳಿಗೆ ಸರಿಯಾದ ರೀತಿಯಿಂದ ಶೌಚಾಲಯ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರು.
ಅಲ್ಲಿ ಶೌಚಾಲಯಕ್ಕೆ ಏನಿದೆ, ಆಲ್ರೆಡಿ ಒಂದು ಶೌಚಾಲಯಕ್ಕೆ ಅಂತೇಳಿ ಸಾರ್ವಜನಿಕ ಶೌಚಾಲಯಕ್ಕೆ ಅಂತ ಮಾತ್ರ ಗ್ರಾಂಟ್ ಕೂಡ ಇದೆ. ಅಲ್ಲಿ ಜಾಗ ಏನಿದೆ 138 ಸರ್ವೆ ನಂಬರ್ ಅಲ್ಲಿ ಪ್ರಾಬ್ಲಮ್ ಇರೋದ್ರಿಂದ ಮತ್ತೆ ಬೇರೆ ಕಡೆ ಪ್ರಾಬ್ಲಮ್ ಇರೋದ್ರಿಂದ ಅದು ಸ್ವಲ್ಪ ಲೀಗಲ್ ಇಶ್ಯೂ ಇದೆ. ಅದು ಕ್ಲಿಯರ್ ಮಾಡಿ ಅದಕ್ಕೆ ಎಲ್ಲಿ ಮಾಡ್ಬೇಕಂತೇಳಿ ಅಲ್ಲಿ ಸದಸ್ಯರು ನಾವು ಎಲ್ಲರೂ ಸೇರಿ ಅದಕ್ಕೆ ಒಂದು ಸೊಲ್ಯೂಷನ್ ಹುಡುಕ್ತೀವಿ.
ಈ ಪಟ್ಟಣದಲ್ಲಿ ಗ್ರಂಥಾಲಯಗಳು ಹಾಳು ಬಿದ್ದು ಹೋಗ್ಬಿಟ್ಟಿದಾವೆ, ಯಾವ್ದನ್ನ ಪುನರ್ಚೇತನ ಮಾಡ್ತಾ ಇಲ್ಲ.
ಗ್ರಂಥಾಲಯ ಅಂತ ಹೇಳಿದ್ರೆ ಈಗ ನಮ್ಮ ಅವರು ದಲಿತ ಸೇನೆ ಕಡೆಯಿಂದ ಅವ್ರು ಕೇಳ್ತಿರೋದು ಒಂದು ಚಪ್ರದಳ್ಳಿಯಲ್ಲಿ ಒಂದು ಗ್ರಂಥಾಲಯ ಇದೆ. ಅದಕ್ಕೆ ಅವರು ಅಂಬೇಡ್ಕರ್ ಭವನ ಅಂತೇಳಿ ಹೆಸರು ಮಾಡ್ಲಿಕ್ಕೆ ಕೊಟ್ಟಿದ್ರು ನಮಗೆ. ಅದು ನಾವು ಆಲ್ರೆಡಿ ಮೀಟಿಂಗ್ ಅಲ್ಲಿ ಇಟ್ಬಿಟ್ಟು DC office ನಾವು ಪಾಸ್ ಕೂಡ ಮಾಡಿದ್ವಿ. ಅದಕ್ಕೆ ಹೆಸರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಇಡಲಿ ಅಂತ ಹೇಳಿ ಎಲ್ಲೂ ಅಬ್ಜೆಕ್ಷನ್ ಇರ್ಲಾರ್ದಂಗೆ ಗ್ರಂಥಾಲಯಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಗ್ರಂಥಾಲಯ ಅಂತ ಹೆಸರಿಟ್ಟು ಕಳಿಸಿದ್ವಿ. ಅದು ಅಪ್ರೂವ್ ಆಗಿ ಬಂದ ತಕ್ಷಣ ಅದಕ್ಕೇನೇನು ನಾವು ಆಡಳಿತ ಪಕ್ಷ ಆಗಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಮಗಿರೋಂಥ ಗೌರವ ನಮಗೆ ಯಾವತ್ತಿಗೂ ಕಡಿಮೆ ಆಗೋದಿಲ್ಲ. ಅದು ಮುಂದೆ ಯಾವ ತರ ಇದೆ ಅಂತ ಹೇಳಿದ್ರೆ ತಾಯಿ ಮಗಂದು ಯಾವ ತರ ಅನುಬಂಧ ಇರ್ತದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಅವ್ರ ಬಗ್ಗೆ ಏನೇ ಇರಲಿ, ನಮ್ಮ ಶಾಸಕರಾಗ್ಲಿ, ಸದಸ್ಯರಾಗ್ಲಿ, ಉಪಾಧ್ಯಕ್ಷರಾಗ್ಲಿ, ನಮ್ಮ ಇಡೀ ಸಂಡೂರು ಯಾರೇ ಇರಲಿ, ಅವ್ರ ಬಗ್ಗೆ ಗೌರವ ಯಾವತ್ತೂ ಕಡಿಮೆ ಆಗಿಲ್ಲ. ಯಾರು ಹೋರಾಟ ಮಾಡಬೇಕು ನಮಗೆ ಅದ್ರ ಬಗ್ಗೆ ಏನಂತೀರ ನೀವು, ಮನವರಿಕೆ ಮಾಡಿಕೊಡಬೇಕಂತ ಅವಶ್ಯಕತೆ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನ್ ಗೌರವ ನಮಗಿದೆ ಅದು ನಾವು ಅಚ್ಚುಕಟ್ಟಾಗಿ ನಿಭಾಯಿಸ್ತೀವಿ.
ಸರ್, ಆಮೇಲೆ ರಸ್ತೆ ಬದಿ ಅಂಗಡಿಗಳು ನಿಮ್ಮ ಗಮನಕ್ಕಿದೆ ಆಲ್ರೆಡಿ. ಒಂದ್ಸಲ ಸಭೆ ಮಾಡ್ಬೇಕಾದ್ರೂ ಕೂಡ ಹೇಳಿದ್ರು, ಆದ್ರೂ ಕೂಡ ಹಂಗೆ ಇದೆ ಅದು.
ಅದು ಸಾರ್ವಜನಿಕರಿಂದ ಬಹಳ ಕಂಪ್ಲೇಂಟ್ಸ್ ಬಂದಿದೆ.
ಹ್ಞೂ
ಅಲ್ಲಿ ಏನಾಗಿದೆ, ಬಡ ಜನರು ವ್ಯಾಪಾರ ಮಾಡ್ತಿದ್ದಾರೆ.
ಸರಿ.
ಅವ್ರಿಗೆ ಕೂಡ ಆಲ್ರೆಡಿ ನಾವು ನೋಟಿಸ್ ಕೊಟ್ರೆ ಲೀಗಲಿ ಇದು ಆಗ್ತದೆ ಅಂತೇಳಿ ಆಫೀಸರ್ಸ್ ಕೂಡ ಹೇಳ್ಸಿದ್ವಿ. ನಾನು ಹೋಗಿ ಲಾಸ್ಟ್ ವೀಕ್ ಎಲ್ಲ ಹೇಳಿದ್ದೀವಿ. ಅದಕ್ಕೆ ಏನಾದ್ರೆ UGD ಕೂಡ ಒಂದು ಕಾರ್ಯಕ್ರಮ ಇದೆ, ಬ್ಯಾಲೆನ್ಸ್ ಇದೆ ವರ್ಕ್ ಮೇನ್ ರೋಡ್ ಆಗೋದು. ಆ UGD work start ಆಗ್ತದೆ, ಅತಿ ಶೀಘ್ರದಲ್ಲಿ ಸ್ಟಾರ್ಟ್ ಮಾಡ್ತಿದ್ದೆ. ಆದ್ಮೇಲೆ ಅವ್ರಿಗೆ ಯಾವ ತರ ಅವ್ರ ವ್ಯವಹಾರಕ್ಕೆ ತೊಂದರೆ ಆಗಿರ್ಬಾರ್ದು. ಸಂಡೂರು ಕೂಡ ಒಂದು ನೀಟಾಗಿ ಸುಂದರವಾಗಿ ಕಾಣಬೇಕು. ಅದು ಕೂಡ ನಮ್ದು ಪ್ರಾಮಾಣಿಕವಾಗಿ ಪ್ರಯತ್ನ ಇದೆ. ಅದಕ್ಕೆ ಸ್ವಲ್ಪ ದಿನ ಕೆಲವರಿಗೆ ಸ್ವಲ್ಪ ತೊಂದರೆ ಆಗ್ಬೋದು. ಅದಕ್ಕೆ ಆ ತೊಂದರೆ ಆಗ್ಲಾರ್ದಂಗೆ ಏನ್ ಪರಿಹಾರ ಹುಡುಕ್ಬೇಕಂತ ನಾವು ನೋಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಶಾಶ್ವತವಾಗಿ ಅವ್ರಿಗೆ ಏನು ಪರಿಹಾರ ಅಂದ್ರೆ ವ್ಯಾಪಾರ ಮಾಡ್ಲಿಕ್ಕೆ ಅವ್ರಿಗೆ ಏನ್ ಅನುಕೂಲ ಆಗ್ಬೇಕು, ಅದು ನಾವು ಮಾಡಿಕೊಡ್ತೀವಿ.
ಇನ್ನೊಂದು, ಸಂಡೂರು ಪಟ್ಟಣದಲ್ಲಿ RO ಪಾಯಿಂಟ್ಗಳನ್ನು ನೇಮಕ ಮಾಡಿದ್ರು. ಅವನ್ನ ಆಳವಾಗಿ ಬಿಟ್ಬಿಟ್ರು, ಅದನ್ನ ವ್ಯವಸ್ಥೆ ಮಾಡಲಿಲ್ಲ, ದುರಸ್ತಿ ವ್ಯವಸ್ಥೆ ಮಾಡಲಿಲ್ಲ. ಆ ಸಾರ್ವಜನಿಕರ ಹಣ ಪೋಲಾಯ್ತಲ್ಲಿ. ಆಮೇಲೆ ಸಾರ್ವಜನಿಕರಿಗೆ ಕುಡಿಯೋ ನೀರು ವ್ಯವಸ್ಥೆ ಆಗಿಲ್ಲ ಅಂತಂದೇಳಿ ಹೇಳ್ತಿದ್ರು. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸಾರ್ವಜನಿಕವಾಗಿ ಅವರು ಯಾವುದೋ ಒಂದು ಇಡೀ ಸಂಡೂರಲ್ಲಿ ಇರೋದ್ರಲ್ಲಿ ಈಗ ಅವ್ರದ್ದು ಹೇಳ್ತಿರೋದೇನಂದ್ರೆ, ಕೆಲವೊಂದು ಚಪ್ರದಳ್ಳಿಯಲ್ಲಿ ಒಂದು ಆಗಿಲ್ಲ ಅಂತೇಳಿ ಫೋಟೋ ಹಾಕಿದ್ ನಾನು ನೋಡಿದೆ. ಇವತ್ತಿಗೂ ಹೋಗಿ ನೀವು ಆನ್ ಮಾಡಿ ನೋಡ್ರಿ, ನೀರು ಬರ್ತದೆ. ಏನಾಗಿದೆ, ಪ್ರತಿಯೊಂದು ಮನೆಯಲ್ಲಿ ಸ್ವಲ್ಪ ನೀರು ಎಲ್ಲ ಬರ್ತಾ ಇದೆಯಲ್ಲ, ಯೂಸ್ ಮಾಡ್ಕೊಳ್ಳೋ ಸ್ವಲ್ಪ ಕಡಿಮೆ ಇದೆ. ಅದಕ್ಕೆ ಯಾವುದೇ ತೊಂದರೆ ಇದ್ರೂ ಕೂಡ ನಮ್ಮ ಗಮನಕ್ಕೆ ತರಲಿ. ನಾವು ಏನ್ ಮಾಡ್ಬೇಕು, ಅವ್ರು ಇಮಿಡಿಯೇಟ್ ಆಕ್ಷನ್ ತಗೊಳಕ್ಕೆ ನಾನು ರೆಡಿ ಇದ್ದೀನಿ. ಅವ್ರಿಗೆ ನಮ್ಮ ಗಮನಕ್ಕೆ ತರೋದಂದ್ರೆ ಪ್ರಯತ್ನ ಮಾಡಿದ್ರೆ ಸಾಕು.